ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಇದರ ಪ್ರಯುಕ್ತ ಕನ್ನಡಮ್ಮನಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ರಚನೆ ಡಾಕ್ಟರ್ ರೂಪಶ್ರೀ ಶಶಿಕಾಂತ್ರವರದು. ಕನ್ನಡಮ್ಮನ ಪಾದ ಕಮಲಕ್ಕೆ ಕನ್ನಡದಾರತಿ ಎತ್ತೋಣ, ಕನ್ನಡದ ಹೆಮ್ಮೆಯ ಮಕ್ಕಳು ನಾವು ಕನ್ನಡಮ್ಮನಿಗೆ ನಮಿಸೋಣ. ಕನ್ನಡಮ್ಮನ ಪಾದ ಕಮಲಕ್ಕೆ ಕನ್ನಡದಾರತಿ ಎತ್ತೋಣ, ಕನ್ನಡದ ಹೆಮ್ಮೆಯ ಮಕ್ಕಳು ನಾವು ಕನ್ನಡಮ್ಮನಿಗೆ ನಮಿಸೋಣ. ಚೆಂದದ ಪದಗಳ ಜೊತೆ ಮಾಡಿ ಸುಂದರ ಹಾಡನು ಹಾಡೋಣ, ನಂದದ ಸಾಹಿತ್ಯದ ಜಲಪಾತದಿ ಮಿಂದು ಆನಂದವ ಪಡೆಯೋಣ. ಕನ್ನಡಮ್ಮನ ಪಾದ ಕಮಲಕ್ಕೆ ಕನ್ನಡದಾರತಿ ಎತ್ತೋಣ, ಕನ್ನಡದ ಹೆಮ್ಮೆಯ ಮಕ್ಕಳು ನಾವು ಕನ್ನಡಮ್ಮನಿಗೆ ನಮಿಸೋಣ. ಹೃದಯವೆಂಬ ಆರತಿ ತಟ್ಟೆಲಿ ಮುದದಿ ಕನ್ನಡ ದೀಪವ ಹಚ್ಚಿ ಸದಮಳ ಭಕುತಿಲಿ ಕನ್ನಡಾಂಬೆಗೆ ಆದರದಲ್ಲಿ ಆರತಿ ಎತ್ತೋಣ. ಕನ್ನಡಮ್ಮನ ಪಾದ ಕಮಲಕ್ಕೆ ಕನ್ನಡದಾರತಿ ಎತ್ತೋಣ, ಕನ್ನಡದ ಹೆಮ್ಮೆಯ ಮಕ್ಕಳು ನಾವು ಕನ್ನಡಮ್ಮನಿಗೆ ನಮಿಸೋಣ. ನಾಲಿಗೆ ಮೇಲೆ ಕುಣಿದಾಡೆಂದು ನಲಿದಾಡುವ ಪದಗಳ ಬೇಡೋಣ, ಬಲಿಷ್ಠವಾಗಿಸಿ ಕನ್ನಡ ಭಾಷೆಯ ಉಳಿಸೆಂದು ಪ್ರಾರ್ಥನೆ ಮಾಡೋಣ. ಕನ್ನಡಮ್ಮನ ಪಾದ ಕಮಲಕ್ಕೆ ಕನ್ನಡದಾರತಿ ಎತ್ತೋಣ, ಕನ್ನಡದ ಹೆಮ್ಮೆಯ ಮಕ್ಕಳು ನಾವು ಕನ್ನಡಮ್ಮನಿಗೆ ನಮಿಸೋಣ. ಕರ್ನಾಟಕ ಏಕೀಕರಣದ ಕರ್ನಾಟಕ ರಾಜ್ಯೋತ್ಸವದಂದು ಕರ್ನಾಟಕ ಮಾತೆಗೆ ಭಕ್ತಿಯಲ್ಲಿ ಸ್ವರ್ಣಾಕ್ಷರದಾರತಿ ಎತ್ತೋಣ. ಕನ್ನಡಮ್ಮನ ಪಾದ ಕಮಲಕ್ಕೆ ಕನ್ನಡದಾರತಿ ಎತ್ತೋಣ, ಕನ್ನಡದ ಹೆಮ್ಮೆಯ ಮಕ್ಕಳು ನಾವು ಕನ್ನಡಮ್ಮನಿಗೆ ನಮಿಸೋಣ.
ಸಿರಿಹರಿ ಕೊಟ್ಟ ಕನ್ನಡ ಭಾಷೆಗೆ ಪರಿಪೂರ್ಣ ನಮನ ಸಲ್ಲಿಸುತ್ತ ಅರಿವು ಸುಜ್ಞಾನ ಬೇಡುತ್ತ ನಾವು ಹರಿವಾಣದಿ ಆರತಿ ಎತ್ತೋಣ. ಕನ್ನಡಮ್ಮನ ಪಾದ ಕಮಲಕ್ಕೆ ಕನ್ನಡದಾರತಿ ಎತ್ತೋಣ. ಕನ್ನಡದ ಹೆಮ್ಮೆಯ ಮಕ್ಕಳು ನಾವು ಕನ್ನಡಮ್ಮನಿಗೆ ನಮಿಸೋಣ, ಕನ್ನಡಮ್ಮನಿಗೆ ನಮಿಸೋಣ.